ಗಂಗಾವತಿ ನಗರದಲ್ಲಿರುವ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜನರ ಕೈಗೆ ಸರಿಯಾದ ಸಮಯಕ್ಕೆ ಸಿಗುವುದಿಲ್ಲ ಎಂದು ಕರ್ನಾಟಕ ರಾಜ್ಯ ಜನಸಂಗ್ರಾಮ ವೇದಿಕೆಯ ರಾಜ್ಯಾಧ್ಯಕ್ಷ ಬಿ ಲಕ್ಷ್ಮೀಪತಿ ಆರೋಪಿಸಿದ್ದಾರೆ. ಅವರು ಮಾತನಾಡಿ, ಗಂಗಾವತಿ ನಗರಕ್ಕೆ ಪ್ರವಾಸಿಗರು ತಾನೇ ಬಂದು ಹೋಗುತ್ತಾರೆ ಎಂದು ಹೇಳಿದರು. ಇಲ್ಲಿನ ಅಧಿಕಾರಿಗಳಿಗೆ ಎರಡು ಹುದ್ದೆಗಳನ್ನ ನೀಡಿದ್ದಾರೆ. ಒಂದು ಕಾರಟಗಿ ಮತ್ತು ಗಂಗಾವತಿ. ಇಬ್ಬರು ಸಿಂಧನೂರಿನಲ್ಲಿ ವಾಸವಿರುತ್ತಾರೆ. ಅಲ್ಲಿಂದ ಕಾರಟಗಿಗೆ ಬಂದ ನಂತರ ಗಂಗಾವತಿಗೆ ಮುಖ ತೋರಿಸಿ ಹೋದವರು ಜನರ ಕೈಗೆ ಸಿಗುವುದಿಲ್ಲ ಎಂದು ಗಂಭೀರವಾಗಿ ಆರೋಪಿಸಿ ಇಂತಹ ಅಧಿಕಾರಿಗಳನ್ನ ವರ್ಗಾವಣೆಗೊಳಿಸಬೇಕು ಎಂದು ಸಚಿವರಿಗೆ ಮನವಿ ಮಾಡಿದ್ದಾರೆ. ಶರಣಪ್ಪ, ಗಂಗಾವತಿ, NKS.
ಹೌದು, ಗಂಗಾವತಿ ತಾಲೂಕಾ ಪಂಚಾಯತಿ ಆಡಳಿತ ಸುಮಾರು ಒಂದು ಎರಡು ಮೂರು ವರ್ಷಗಳಿಂದ ಏನೈತೆ ಆಡಳಿತ ನಿರ್ವಹಣೆಯಲ್ಲಿ ಭಾರಿ ಕರ್ತವ್ಯ ಲೋಪ ಕಂಡು ಬಂದೈತೆ. ಇಲ್ಲಿ ಸರಿಯಾದ ಅಧಿಕಾರಿಗಳ ನಿಯೋಜನೆ ಮಾಡುವಲ್ಲಿ ಏನೈತೆ ಸರ್ಕಾರ ವಿಫಲ ಆಗೈತೆ. ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂದರೆ ಈ ಹಿಂದೆ ಸಾಕಷ್ಟು ಪಶುಸಂಗೋಪನಾ ಇಲಾಖೆ ಈಗೇನೈತೆ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಒಂದು ಪೂರ್ಣ ಪ್ರಮಾಣದ ಅಧಿಕಾರಿ ಲಕ್ಷ್ಮೀದೇವಿಯವರನ್ನ ಸರ್ಕಾರ ನಿಯೋಜನೆ ಮಾಡೈತೆ. ಆದರೆ ಏನೈತೆ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೆಚ್ಚುವರಿಯಾಗಿ ಏನೈತೆ ಕಾರಟಗಿ ತಾಲೂಕು ಪಂಚಾಯತಿ ಪ್ರಭಾರಿ ವಹಿಸ್ಕೊಂತಾರ. ಅವರು ಕೇಂದ್ರ ಕಚೇರಿ ಗಂಗಾವತಿ ತಾಲೂಕು ಪಂಚಾಯತಿ ವ್ಯಾಪ್ತಿಯಾಗೂ ಇರೋಂಗಿಲ್ಲ, ಕಾರಟಗಿ ತಾಲೂಕು ಪಂಚಾಯತಿ ವ್ಯಾಪ್ತಿಗೂ ಇರೋಂಗಿಲ್ಲ. ಆಮೇಲೆ ಸಿಬ್ಬಂದಿ ಕೊರತೆ ಅಂತಂದು ಹೇಳ್ತಾರೆ, ಪಿ ಡಿ ಒ ಮತ್ತು ಕಾರ್ಯದರ್ಶಿಗಳ ಕೊರತೆ ಅಂತಂದು ಹೇಳ್ತಾರೆ. ಇದರಿಂದ ಏನೈತೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಡಳಿತ ಪಾರದರ್ಶಕತೆ ನಿರ್ವಹಣೆ ಮಾಡುವಲ್ಲಿ ಸಂಪೂರ್ಣ ವಿಫಲ ವಿಫಲರಾಗ್ಯಾರ. ಆಡಳಿತ ನಿರ್ವಹಣೆ ಅಂತಂದ್ರೆ ಏನು, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಸಾಕಷ್ಟು ಅನುದಾನಗಳು ಇದಾವೆ. ಇವತ್ತು ಉದ್ಯೋಗ ಖಾತ್ರಿ ಅಂತ ದೊಡ್ಡ ಯೋಜನೆ ಇದಾವೆ. ಇವನ್ನೆಲ್ಲ ಏನೈತೆ ಪರಿಶೀಲನೆ ಮಾಡುವಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿಫಲರಾಗ್ಯಾರ. ಯಾವಾಗೋ ಬರೋದು ಕಚೇರಿಗೆ, ಯಾವಾಗೋ ಹೋಗೋದು, ಅಧಿಕಾರಿಗಳ ಮೇಲೆ ಸಿಬ್ಬಂದಿಗಳ ಮೇಲೆ ಏನೈತೆ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹಿಡಿತಿಲ್ಲ. ಹೀಗಾಗಿ ಏನೈತೆ ಸಂಪೂರ್ಣ ತಾಲೂಕಾ ಪಂಚಾಯತ್ ಆಡಳಿತ ಯಂತ್ರ ಕುಸಿದು ಹೋಗಿದೆ ಗಂಗಾವತಿಯಲ್ಲಿ.
ಸರ್, ನಿಮಗೆ ಆಫೀಸರ್ಸ್ ಕೈಗೆ ಸಿಗಲ್ಲ.
ನೋಡ್ರಿ, ಸಾಕಷ್ಟು ಸಲ ಪೇಪರ್ಗೆ ಟಿ ವಿಗೆ ಬಂದೈತೆ. ಸಂಗಾಪುರ ಗ್ರಾಮ ಪಂಚಾಯತಿ ಇರ್ಬೋದು, ಆನೆಗುಂದಿ ಇರ್ಬೋದು, ಕುಡಿಯೋ ನೀರಿಂದ ಸಮಸ್ಯೆ, ಶೌಚಾಲಯ ಸಮಸ್ಯೆ, ನೈರ್ಮಲೀಕರಣ, ಬೇರೆ ಬೇರೆ ನಾಗರಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಾಗ ಸಾಕಷ್ಟು ಸಲ ಏನೈತೆ ದೂರುಗಳು ಕಂಡು ಬಂದವ. ಪಿ ಡಿ ಒಗಳು ಇರಂಗಿಲ್ಲ, ಕಾರ್ಯದರ್ಶಿಗಳು ಇರಂಗಿಲ್ಲ. ಭಾಳ ಅಂತಂದ್ರೆ ಏನೈತೆ ಕಚೇರಿ ಕಚೇರಿನ ಸಾಕಷ್ಟು ಸಲ ತೆಗೆದಿಲ್ಲ ಅಂತಂದು ಸಾಕಷ್ಟು ಸಲ ಸಾಬೀತಾಗೈತೆ. ಇದಕ್ಕೆ ಮೂಲ ಕಾರಣ ಏನೈತೆ ಅಧಿಕಾರಿಗಳ ಹಿಡಿತ ತಪ್ಪೈತೆ. ಅಧಿಕಾರಿಗಳು ನಿಷ್ಠುರವಾಗಿ ಕರ್ತವ್ಯ ದಕ್ಷತೆಯಿಂದ ಸೇವೆ ಮಾಡಿದ್ರಪ್ಪ ಅಂತಂದ್ರೆ ಆಡಳಿತ ಯಂತ್ರ ಸಂಪೂರ್ಣ ಜಾಗೃತಿ ಇರುತ್ತೆ. ಆಡಳಿತ ಯಂತ್ರ ಜಾಗೃತಿ ಇಲ್ಲ, ಮನೆ ಮಾಲಕರ ಏನೈತೆ ಎಚ್ಚರಿಲ್ಲ. ಹಿಂಗಿದ್ದಾಗ ಏನೈತೆ ಗ್ರಾಮ ಪಂಚಾಯತ್ ಸಾಕಷ್ಟು ಮೂಲಭೂತ ಕೊರತೆ, ನಾಗರಿಕ ಸೌಲಭ್ಯ ಕುಂಠಿತಗೊಂಡಿರೋದು ಸತ್ಯ.
ಅಂದ್ರೆ ಕಾರ್ಯ
ಯಾವಾಗ ಬರೋದು, ಯಾವಾಗ ಹೋಗೋದು, ಅದು ಯಾವುದೇ ಏನೈತೆ ಹೆಬ್ಬೆಟ್ಟು ಕೊಡ್ತಾರೆ, ಯಾವಾಗ ಕೊಡ್ತಾರೋ, ಯಾವಾಗ ಬರ್ತಾರೋ, ಯಾವಾಗ ಹೋಗ್ತಾರೋ ಅದ್ರ ಮೇಲೆ ನಿಯಂತ್ರಣ ಇಲ್ಲ. ಆಮೇಲೆ ಹಾಜರಾತಿಗಳು ಸರಿಯಾಗಿಲ್ಲ, ಪ್ರತಿದಿನ ಹಾಜರಾತಿ ಪರಿಶೀಲನೆ ಆಗ್ತಿಲ್ಲ. ಕಚೇರಿ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಅದೇನೋ ಅದೇನೋ ಕೆಂಪು ಕೊಡ್ತಕ್ಕಂಥ ಸಿಸ್ಟಮ್ ಇತ್ತು.
ಇದರದ ಅನುಷ್ಠಾನ ಸಂಪೂರ್ಣ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇಲ್ಲ, ತಾಲೂಕು ಪಂಚಾಯತಿ ವ್ಯಾಪ್ತಿಗೂ ಇಲ್ಲ. ಯಾವಾಗ ಬರುತ್ತೆ
ನೀವು ಅಧಿಕಾರಿನ ಭೇಟಿಯಾಗಿ ಬಂದತ್ನೆ ನಿಮ್ಮ ಕೈ ಸಿಕ್ಕಿಲ್ಲ
ನೋಡ್ರಿ. ತಾಲೂಕು ಪಂಚಾಯತಿ ಇ ಒ ಮೇಡಮ್ ಅವ್ರನ್ನ ನಾನು ಒಂದು ಕನಿಷ್ಠ ಒಂದು ವರ್ಷದಿಂದ ಭೇಟಿ ಆಗ್ಬೇಕಂತಂದು ಪ್ರಯತ್ನ ಮಾಡಾಕತ್ತೀನಿ. ಗ್ರಾಮ ಪಂಚಾಯತಿಗೂ ಸಾಕಷ್ಟು ಹಗರಣಗಳು, ಆ ಹಗರಣಕ್ಕೆ ಸಂಬಂಧಪಟ್ಟಂಗೆ ಕ್ಲಾರಿಫಿಕೇಷನ್ ಕೇಳಿದ್ರಪ್ಪ ಅಂತಂದ್ರೆ ಉತ್ತರ ಕೊಡೋಕೆ ರೆಡಿ ಇಲ್ಲ ಅವರು. ಫೋನ್ ಮಾಡಿ ಫೋನ್ ಎತ್ತಕ್ಕೆ ರೆಡಿ ಇಲ್ಲ. ಖುದ್ದಾಗಿ ಬಂದು ಪರಿಶೀಲನೆ ಇವ್ರನ್ನ ಮುಖ ಮುಖ ಭೇಟಿಯಾಗಿ ಅದ್ರ ಬಗ್ಗೆ ಹಿಂಬರ ಕೇಳಿದ್ರಪ್ಪ ಅಂತಂದ್ರೆ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತಂದು ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಡ್ರಟ್ಟಿ ಗ್ರಾಮ ಪಂಚಾಯತಿ, ಮರಳಿ ಗ್ರಾಮ ಪಂಚಾಯತಿ ಸಾಕಷ್ಟು ದೂರನ್ನ ಸಲ್ಲಿಸೀನಿ ತಾಲೂಕು ಪಂಚಾಯತಿಗೆ. ಇವತ್ತಿಗೂ ಕ್ರಮ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋಂಗಿಲ್ಲ. ಬಂದು ಭೇಟಿ ಆಗ್ಬೇಕಪ್ಪ ಅಂತಾರೆ ಎರಡು ತಾಲೂಕು ಪಂಚಾಯತಿ, ನಾ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತಾರೆ. ನೋಡ್ರಿ, ಇವ್ರು ಏನಪ್ಪ ಕೇಂದ್ರ ಸ್ಥಾನದಾಗ ಇರಂಗಿಲ್ಲ, ಇರೋದ ಏನೈತೆ ಸಿಂಧನೂರಾಗ, ದಾರ್ಯಾಗ ಬರೋ ಮುಂದೆ ಕಾಲ್ಟಿಗೆ ಬರುತ್ತೆ, ಹಿಂಗೆ ಗಂಗಾವತಿಗೆ ಹೋಗಿ ಬಂದು ಹೋಗ್ಬಿಟ್ರೆ ಆಯ್ತು ಅಂತಂದು ಇವ್ರು ಏನೈತೆ T A D A bill ಮಾಡಿ ಆರಾಮ ನೆಮ್ಮದಿ ಜೀವನ ಮಾಡಕತ್ತಾರ ಹೊರತು ಕರ್ತವ್ಯ ಪಾಲನೆಯಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ.
ವಾದ.
ಹೌದು, ಇವರು T A D A bill ಮಾಡ್ಕೊಂತಾರೆ, ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ ಅಂತಂದು ಎಲ್ಲಿ ಸಿಗಂಗಿಲ್ಲ ಇವರು. ಯಾಕೆ ಸಿಗಂಗಿಲ್ಲ ಅಂತಂದ್ರೆ ಎರಡೆರಡು ತಾಲೂಕು ಪಂಚಾಯತಿ ಇದಾವೆ, ಒಮ್ಮೆ ಅಲ್ಲಿ ಅಂತಂದು ಹೇಳ್ತಾರೆ, ಒಂದು ಇಲ್ಲಿ ಅಂತಂದು ಹೇಳ್ತಾರೆ.
ಅದು ಅಂದರೆ ನಿಮ್ಮ ಲೆಕ್ಕಕ್ಕೆ ಪ್ರವಾಸಿ ತಾಣ ಅನ್ಕೊಂಡು.
ಹಾಂ, ಪ್ರವಾಸಿ ತಾಣ ಇದು ಕಾರಟಗಿ ಮತ್ತು ಗಂಗಾವತಿ ತಾಲೂಕು ಪಂಚಾಯತಿ ಪ್ರವಾಸಿ ತಾಣ ಅಧಿಕಾರಿಗಳಿಗೆ ಇನ್ನು ಸಚಿವರು ಕೂಡಲೇ ವರ್ಗಾವಣೆ ಮಾಡಿ ಪೂರ್ಣ ಪ್ರಮಾಣದ ಎರಡು ಯುವ ಹುದ್ದೆ ಕನಕಗಿರಿ, ಗಂಗಾವತಿ, ಕಾರಟಗಿ ಮೂರು ತಾಲೂಕು ಪಂಚಾಯತಿ ಒಬ್ಬ ಒಳ್ಳೆಯ ದಕ್ಷ ಅಧಿಕಾರಿಗಳನ್ನು ಕೇಂದ್ರ ಸ್ಥಾನದಲ್ಲಿದ್ದು ಕರ್ತವ್ಯ ನಿರ್ವಹಿಸಕ್ಕೆ ಆದೇಶ ಮಾಡಿದ್ರಪ್ಪ ಅಂತಂದ್ರೆ ಜನರ ಕೆಲಸ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಸಾಕಷ್ಟು ಸಲ ಭೇಟಿಯಾಗಿ ಸಿಕ್ಕಿಲ್ಲ. ಕೆಲವು ಸಲ ಸಿಕ್ಕರಪ್ಪ ಅಂತ ಆರ್ಕೆ ಉತ್ತರ ಕೊಡ್ತಾರೆ, ಅವತ್ತು ಬರ್ರಿ ಇವತ್ತು ಬರ್ರಿ ಅಂತ ಅಂತ. ಹಿಂಗಿದ್ದಾಗ ಕೆಲಸಗಳು ಆಗಲ್ಲ, ಯಾವ ಕೆಲಸ ಆಗಲ್ಲ, ಗ್ರಾಮ ಪಂಚಾಯತಿಯೂ ಆಗಲ್ಲ, ತಾಲೂಕು ಪಂಚಾಯತಿಯೂ ಆಗಲ್ಲ. ಸಾಕಷ್ಟು ಕಡತಗಳು ಏನೈತೆ ವಿಲೇವಾರಿ ಆಗ್ಲಾರ್ದ ಕುಂತವ.
ಈಗ ಮುಂದಿನ ಸರ್.
ಅಂದರೆ ದೂರ ಅಂತಂದು ಹೇಳಕತ್ತಿಲ್ಲಲ್ರಿ, ಇದಕ್ಕೆಲ್ಲ ವಾರಸುದಾರ ಮೂಲ ಏನೈತೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಲಕರು. ಜಿಲ್ಲೆ ಉಸ್ತುವಾರಿ ಸಚಿವರು ಏನು ಮಾಡ್ಬೇಕು, ಸ್ವಯಂ ಕ್ಷೇತ್ರ ಏನು ಕಾರಟಗಿ, ಕನಕಗಿರಿ, ಗಂಗಾವತಿ ಅವ್ರ ವ್ಯಾಪ್ತಿಗೆ ಬರುತ್ತೆ ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಏನೈತೆ ಪೂರ್ಣ ಪ್ರಮಾಣದ ಅಧಿಕಾರಿಗಳನ್ನು ನಿಯೋಜನೆ ಮಾಡಬೇಕು ಮಾನ್ಯ ಸಚಿವರು. ಆಮೇಲೆ ಕೇಂದ್ರ ಸ್ಥಾನದಾಗ ಇರೋಕೆ ಏನೈತೆ ನಿರ್ದೇಶನ ನೀಡಬೇಕು. ಇದು ಒಂದು ಉಪಕಾರ ಮಾಡಿದ್ರೆ ಸಾಕು ಸಚಿವರು, ಬೇರೆ ಏನು ಕೆಲಸ ಮಾಡೋದು ಬೇಕಾಗಿಲ್ಲ.